ಬಿಡ್ಕೊಂಬಂದ್ರು.
ಎಂತ ಇಲ್ಲಿ ಕರೆಂಟ್ ಎಲ್ಲ ಬರೋದೇ ಮೂರು ಗಂಟೆ ಗೈಸ್. ಸೊ ನಮ್ಮ ಅಕ್ಕ ಆಗಲೇ ಅಡುಗೆಗೇನೋ ಇಟ್ಟಿದ್ದಾರೆ. ಆ್ಯಂಡ್ ನನಗೆ ಸ್ವಲ್ಪ ಬಿಸಿನೀರು ಬೇಕು, ಮತ್ತು ರೇವುಗೂ ಕೂಡ ಗಂಟ್ಲೆಲ್ಲ ಇದಾಗಿದೆ. ಸೊ ಅವನಿಗೂ ಇಬ್ರಿಗೂ ಬಿಸಿನೀರು ಯಾರೆಲ್ಲ ಕುಡಿತಾರೋ ಕುಡಿಬೋದು. ಏನೋ ರೆಡಿ ಮಾಡ್ತಿದ್ದಾಳೆ, I don't know what is this. And ಅವನಿಗೆ ಬ್ರೇಕ್ಫಾಸ್ಟ್ ಅಂತ ಹೇಳಿಬಿಟ್ಟು ಆಲ್ರೆಡಿ ಉಪ್ಮಾ ಕೂಡ ರೆಡಿ ಆಗಿದೆ, ಬಿಸಿ ಬಿಸಿ ಉಪ್ಮಾ. ಅವನು ಏಳುವರೆಗೆಲ್ಲ ಹೊರಟ್ಬಿಡ್ತಾನೆ, ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕೊಂಬಿಡ್ತಾಳೆ ಅವಳು. ಸೊ ಇದು ರೈಸ್ ಅನ್ಸುತ್ತೆ, ರೈಸ್ ರೆಡಿ ಮಾಡ್ತಿರ್ಬೇಕು. ನಾನು ಇವಾಗ ಸ್ವಲ್ಪ ಬಿಸಿನೀರು ಕುಡಿತೀನಿ, because ಗಂಟ್ಲು ಒಂಥರ ಆಗ್ತಿದೆ ನನಗೆ. ಇನ್ನು ಕಿಚನ್ ಏನೂ ಕ್ಲೀನ್ ಮಾಡಿಲ್ಲ ಪಾಪ ಅವಳು. ಇವಾಗೆಲ್ಲ ಕ್ಲೀನಿಂಗ್ ಶುರು ಮಾಡಬೇಕು. ಇಲ್ಲಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬಿಸಿಲು. ಕಡುಬು ಗೈಸ್, ನಮ್ಮ ಅಕ್ಕ ಕಡುಬು ಮಾಡ್ತಿದ್ದಾರೆ ಇವತ್ತು. ಹೆಂಗೆ ಮಾಡಿದೆ ಅಂತ ಒಂಚೂರು ಹೇಳೆ.
ಎಂತ ಮಾಡ್ತಾರೆ, ಅಕ್ಕಿ ಹಿಟ್ಟಿನ ನೀರಿಗೆ ಅನ್ನ ಹಾಕಿ ಕುದಿಯಕ್ಕೆ ಇಟ್ಟಿದ್ದು, ಉಪ್ಪು ಹಾಕಿ.
ಹಾಂ ಹ್ಞೂ ಹ್ಞೂ
ಆಮೇಲೆ ರವೆ ಹಾಕೋದು.
ಎಂಥ ರವೆ?
ಅಕ್ಕಿ ರವೆ.
ಅಷ್ಟೇ?
ಅಕ್ಕಿ ಹಿಟ್ಟಿನ ರವೆ ಬರುತ್ತಲ್ಲ.
ಮುದ್ದೆ ಕಲ್ಸಂಗೆ ಕಲ್ಸೋದು.
ಹ್ಞೂ.
ಓ, ಇವಾಗ ಇಷ್ಟೇನ ಕಡುಬು ಇದು? ಇದೆಲ್ಲ ಸಾಂಬಾರು ಹಾಕೊಂಡು ತಿನ್ನೋದು.
ಹ್ಞೂ, ಬೇಯಿಸ್ಕೋಬೇಕು ಮರತಿ.
ಓಕೆ ಓಕೆ, ಅರ್ಥమైಂది ಗೈಸ್. ಇವಾಗ ಇದನ್ನ ಸ್ಟೀಮ್ ಮಾಡ್ತಾ ಇರೋದು. ಎಷ್ಟೊತ್ತು ಮಾಡ್ಬೇಕೆ?
ಬೇಕು ಮರತ್ ಒಂದು ಹತ್ತು ಹಾಂ ಹಾಂ ಬೇಯ್ಬೇಕು, ಗಟ್ಟಿ ಬರ್ಬೇಕು.
Half an hour? Half an hour ಆಗಿ ಇವಾಗ ತೆಳ್ಳವಾಗಿದ್ದಾವ, ಹಂಗೆ ತಿನ್ನೋಕ್ಕಾಗಲ್ಲ, ಎಂತ ಆಗುತ್ತೆ ಇವಾಗ? ಹೆಂಗಿರು ನೀನು ರುಬ್ಬೆ ಆಮೇಲೆ ಬೇಯಿಸಿ ತಾನೇ ಮಾಡಿದ್ಯಾ?
ಹಸಿ ಹಸಿ ಬರುತ್ತೆ ಅಲ್ಲ. ಬೇಯಿಸಿದ್ರು ಇಡ್ಲಿ ಥರ, ಇಡ್ಲಿ ರವೆ ಯಾವ ಥರ ಇದು ಮಾಡ್ತೀವಿ ಆ ಥರ ಬೇಯ್ಬೇಕು ಅದು.
ಹ್ಞೂ ಹ್ಞೂ ಗೈಸ್, ಇದು ಹಾಫ್ ಆನ್ ಅವರ್ ಆದಮೇಲೆ ಇದು ರೆಡಿ ಆಗುತ್ತೆ. ಇದಕ್ಕೆ ಚಟ್ನಿ ಅಥವಾ ಯಾವ್ದಾದ್ರು ನೀವು ಇಷ್ಟಪಡೋ ಸಾಂಬಾರನ್ನ ಮಾಡ್ಕೊಂಡು ತಿನ್ಬೋದು. ಫುಲ್ ಹೊಗೆ ಬರ್ತಿತ್ತು ಬಾಯಿಂದ ಚಳಿಗೆ, ಅಷ್ಟೊಂದು ಒಂಥರ ಗಂಟ್ಲು ಕಟ್ಟುತ್ತೆ ಬೆಳಗ್ಗೆ ಹೊತ್ತು ನನಗೆ. ಸೊ ಇವಾಗ ಬ್ರಷ್ ಮಾಡ್ಕೊಂಡು ಹೋಗೋಣ. ರೇವು ಮತ್ತು ಅಜ್ಜಿ ಇದ್ರು, ಅವರು ಏನು ಅವ್ರ ಮನೆಗೆ ಹೋದ್ರು. ಅವ್ರ ಮನೆ ಮುಂದೆನೇ ರೇವು ಕಾ ಏನು ಬಸ್ ಬರುತ್ತೆ, ಅಲ್ಲೇ ಹತ್ಕೊಂಡು ಹೋಗೋದವರು. ಸೊ ಯಾ.
ಇದು ಡೇ ಬೈ ಡೇ ಬಳಸಬೇಕು ನಿಮಗೆ ರಿಸಲ್ಟ್ ಗೊತ್ತಾಗಬೇಕು ಅಂದರೆ. ಇದು ಪರ್ಪಲ್ ಥಿಯರಿ ಅಂತ ಏನೋ ಒಂದು ಇದೆ ಕಾನ್ಸೆಪ್ಟು, ಅದ್ರ ಮೇಲೆ ವರ್ಕ್ ಆಗುತ್ತೆ ಅಂತ ಹೇಳ್ತಿದ್ರು. ಅದು ಚೆನ್ನಾಗಿದೆ ಆಯಿತಾ. ಡೇ ಬೈ ಡೇ ರಿಸಲ್ಟ್ ಗೊತ್ತಾಗ್ತದೆ. ಇಲ್ಲೆಲ್ಲ ಎಲ್ಲ ಇತ್ತು, ಸ್ವಲ್ಪ ಕಡಿಮೆ ಆಗ್ತಾನೇ ಇದೆ day by day. I am very very grateful to this product. ಸಕ್ಕತ್ತಾಗಿದೆ. ಲಿಂಕ್ ಬೇಕಾದ್ರೆ ಕೊಡ್ತೀನಿ ಕೇಳಿ ಆಯಿತಾ. ಗೈಸ್, ತುಂಬ ಜನ ನಮ್ಮ ಅಕ್ಕ ಮನೆ ಹೋಮ್ ಟೂರ್ ಕೇಳಿದ್ರಿ. So let's go. So ಅದಿರೋದು ಕೊಟ್ಟಿಗೆ ಜಾಗ. ಸೊ ಇಲ್ಲಿಂದ ಎಂಟ್ರಿ ಆಗಬೇಕು. ಸೊ ಇದಿಷ್ಟು ಜಾಗನ ಸುಮ್ಮನೆ ಹಾಗೆ ಬಿಟ್ಟಿದ್ದಾರೆ. ಇಲ್ಲಿ ನಮ್ಮ ಬಾವ ಏನೋ ನೆಂಟರು ಜಾಸ್ತಿ ಆದಾಗ ನಮ್ಮ ಬಾವ ಇಲ್ಲಿ ಮಲ್ಕೊಂಬಿಡ್ತಾರೆ ಕೆಳಗಡೆ, ಇಲ್ಲಾಂದರೆ ಒಳಗಡೆನೆ ಮಲ್ಕೋತಾರೆ. ಸೊ ಇಲ್ಲಿ ಚಿಕ್ಕದಾಗೇನೋ ಬೀರ್ ಇಟ್ಕೊಂಡಿದ್ದಾರೆ. ಆ್ಯಂಡ್ ಒಂದು ಚಿಕ್ಕದಾಗಿ ಟೇಬಲ್ ಇದೆ, ಕುತ್ಕೊಳ್ಳೋಕೆ ಟೇಬಲ್ ಇದೆ, ಅಲ್ಲೊಂದು ಬೀರು ಇದೆ. ಆ್ಯಂಡ್ ಇಲ್ಲಿ ಬಟ್ಟೆಗಳು ಹಾಕೋತಾರೆ ಅವರು. ಇದು ಇದು ಯಾರು ಯೂಸ್ ಮಾಡ್ತಿಲ್ಲ ಮಿಷಿನ್ನ, ಸುಮ್ಮನೆ ಹಾಗೆ ಇಟ್ಟಿದ್ದಾರೆ. ಆ್ಯಂಡ್ ಎಕ್ಸ್ಟ್ರಾ ಸಿಲಿಂಡರ್ ಇರುತ್ತೆ, ಗ್ಯಾಸ್ ಸ್ಟವ್ ಇದೆ, ಪ್ಲಸ್ ಒಲೆಲ್ಲ ಯಾವಾಗಲೂ ಅಡುಗೆ ಮಾಡೋದು. ಇದೊಂದು ಓಲ್ ಇಟ್ಕೊಂಡಿದ್ದಾರೆ, ಲೈಕ್ ಮಧ್ಯರಾತ್ರಿ ಯಾರು ಕರೆದ್ರೆ ಬಂದರೆ ಎದ್ದು ನೋಡೋಕ್ಕೆ. ಅವಾಗ ಹಸುಗಳಿತ್ತಲ್ಲ, ಸೊ ಅವಾಗೆಲ್ಲ ನೋಡ್ತಿದ್ರು. ಸೊ ಹಾಗಾಗಿ, ಬಟ್ ಇವಾಗ ಯಾವುದೇ ಥರ ಹಸು ಇಲ್ಲ ಆಯಿತಾ. ಸೊ ಅದಾದಮೇಲೆ ಇವಾಗ ಎಂಟ್ರಿ ಇಲ್ಲಿಂದ. ಸೊ ಫಸ್ಟ್ ಬರೋದಾದರೆ ಅಟ್ಟ ಇದೆ ಮೇಲಗಡೆ. ಸೊ ಅಲ್ಲಿ ಯಾರೂ ಮಲ್ಕೊಳಕ್ಕಾಗಲ್ಲ, ಜಸ್ಟ್ ಐಟಮ್ಸ್ಗಳು ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿಗೆ ಬಂದರೆ ಇದೊಂದು ಮಂಚ ಇದೆ, ಇಲ್ಲೊಂದು ನಾಲ್ಕು ಜನ ಮಲ್ಕೋಬೋದು. ಆಪೋಸಿಟ್ ಆಪೋಸಿಟ್ ಹಿಂಗೆ ಮಲ್ಕೊಂಡೆ, ಹಿಂಗೆ ಹಿಂಗೆ ಮಲ್ಕೊಂಡ್ರು ಆಲ್ಮೋಸ್ಟ್ ನಾಲ್ಕು ಜನ ಆರಾಮಾಗಿ ಮಲ್ಕೋಬೋದು ಇಲ್ಲಿ ಆಯಿತಾ. ಇಲ್ಲಿ ಚೇರ್ ಆ್ಯಂಡ್ ಟೇಬಲ್, ಇಲ್ಲಿ ರೇವಂತದ್ದು ಆಶಂದು ಏನಾದ್ರು ಸ್ಕೂಲ್ ಬುಕ್ಸ್ ಎಲ್ಲ ಇರುತ್ತಲ್ಲ ಅದಿಲ್ಲೇ ಇಟ್ಬಿಡ್ತಾರೆ. ಆ್ಯಂಡ್ ಇಲ್ಲಿ ಬರೋದಾದರೆ ಎಂಥದ್ದು ಇಲ್ಲ, ಜಸ್ಟ್ ಫೋಟೋಸ್ ಇದೆ, ಕ್ಯಾಲೆಂಡರು. ಇಲ್ಲಿ ಅವ್ರು ಪೂಜೆ ಮಾಡಿ, ದೇವ್ರ ಗುಡಿ ಅಂತ ಸಪ್ರೇಟಾಗಿ ಏನಿಲ್ಲ, ಇಲ್ಲೇ ಪೂಜೆ ಎಲ್ಲ ಮಾಡ್ಕೋತಾರೆ ನಮ್ಮಕ್ಕ. ಸೊ ನಾನು ನೆನ್ನೆ ಹೋಗ್ಬಿಟ್ಟು ಬಂದಿರೋ ಟೆಂಪಲ್ ಅದೇ. ಇದು ಶೋಕೇಸು. ಆ ಕಾಲು ಹೊಡ್ಕೊಂಡೆ ಅಬ್ಬಾ. ಸೊ ಶೋಕೇಸ್ ಆ್ಯಸ್ ಯೂಶುವಲ್ ಹಳೇ ನಮ್ಮ ಮನೇಲೆಲ್ಲ ಈ ಥರದ್ದಿತ್ತು, ಇವಾಗ ಯಾರು ತುಂಬ ಕಡಿಮೆ ಈ ಥರದ್ದು ಯೂಸ್ ಮಾಡೋದು. ಟಿ ವಿ ರೀಸೆಂಟಾಗಿ ಏನೋ ಬೇರೆದೇನೋ ತೊಗೊಂಬಂದಿದ್ದು ಅಂತ ಹೇಳಿದರು. ಮೊದಲು ಬೇರೆ ಇತ್ತು, ಅದು ವರ್ಕ್ ಆಗ್ತಿಲ್ಲ. ನಾನು ಕೋಲ್ಡ್ ಕಾಫಿದೆಲ್ಲ ತಂದು ನಮ್ಮ ಅಕ್ಕ ಮನೇಲಿ ಕೊಟ್ಟಿದ್ದೀನಿ ಆಯಿತಾ, ಅದೆಲ್ಲ ಇಟ್ಕೊಳ್ಳಿ, ನನಗೆ ಸಾಕಾಗಿತ್ತು. ನಮ್ಮ ಮನೇಲಿ ತುಂಬ ಅಂದರೆ ತುಂಬ ಇತ್ತು. ಇಲ್ಲಿಗೆ ಬರೋದಾದರೆ ಪವರ್ ಬ್ಯಾಂಕ್ ಥರ ಇದೆ, ಪವರ್ ಬ್ಯಾಂಕ್ ಒಂದು ಎಕ್ಸ್ಟ್ರಾ ಇದೆ. ಮತ್ತು ಇದು ಬಂದು ಕರೆಂಟ್ ಇಲ್ಲದಿರೋ ಟೈಮಲ್ಲಿ ಇವಾಗ ಕರೆಂಟ್ ಆನ್ ಮಾಡ್ಕೊಂಡು, ಇವಾಗ ಕರೆಂಟ್ ಇಲ್ಲ ಬಟ್ ಲೈಟ್ ಆನ್ ಆಗಿದೆ. ಸೊ ಇದರಿಂದ ಆನ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲಿ ಚಾರ್ಜರ್ಗಳೆಲ್ಲ ಹಾಕೋತಾರೆ. ಇದು ಆಶಾ ಮತ್ತು ನಮ್ಮ ಅಕ್ಕದ ಬಟ್ಟೆಗಳೆಲ್ಲ, ಸೀರೆ ಎಲ್ಲ ಇದರಲ್ಲೇ ಇರುತ್ತೆ. ಸೊ ನಂದು ಬ್ಯಾಗ್ ಎಲ್ಲ ಇಲ್ಲೇ ಇಟ್ಟಿದ್ದೀನಿ ಆಯಿತಾ. ಸೊ ಮಂಚ ಹತ್ರಕ್ಕೆ ಬರೋದಾದ್ರೆ ಇಲ್ಲಿ ಅವ್ರದ್ದು ಬೆಡ್ ಬೆಡ್ಶೀಟ್ ಕವರ್ಸ್ ಅದೆಲ್ಲನೂ ಜೋಡಿಸಿ ಎತ್ತಿ ಇಲ್ಲೇ ಇಟ್ಬಿಡ್ತಾರೆ. ಇಲ್ಲೂ ಕೂಡ ಹ್ಯಾಂಗರ್ ಇದೆ. ಸೊ ಇಲ್ಲಿ ಕೂಡ ಏನು ಬೇಕಾದ್ರೂ ಅವ್ರು ಹಾಕೋಬೋದು, ಹಾಗಿದೆ. ಅಲ್ಲೂ ಕೂಡ ಒಂದು ಹ್ಯಾಂಗರ್ ಇದೆ. ಸೊ ಅಲ್ಲಿ ಬಳೆಗಳೆಲ್ಲ ಹಾಕಿ ಎತ್ತಿಟ್ಕೋತಾರೆ. ಸೊ ಇಲ್ಲಿಂದ ಬರೋದಾದ್ರೆ ಕಿಚನ್. ಸೊ ಯಾವಾಗ ರುಬ್ಬ ಕಲರ್ ರುಬ್ಬೆ ಅಡುಗೆ ಮಾಡೋದು most of the time, because ಇಲ್ಲಿ ಕರೆಂಟ್ ಬರೋದು ತ್ರೀ ಓ ಕ್ಲಾಕ್ಗೆ. ಸೊ ಹಾಗಾಗಿ ಅವ್ರು ಅಡುಗೆ ಎಲ್ಲ ಮಾಡ್ಕೊಂಬಿಡ್ತಾಳೆ ಅಷ್ಟರಲ್ಲಿ.
ಸೊ ಪಾತ್ರೆಗಳೆಲ್ಲ ಇದ್ರಲ್ಲಿ ಕೆಲವೊಂದು ಐಟಮ್ಸ್ ತರಕಾರಿದು ಇಟ್ಟಿರ್ತಾಳೆ, ಕೆಲವೊಂದು ಸಮ್ ಕವರ್ ಐಟಮ್ಸ್ ಎಲ್ಲ ಅದರಲ್ಲೇ ಇಟ್ಕೊಂಡಿರ್ತಾಳೆ ನಮ್ಮಕ್ಕ. ಆ್ಯಂಡ್ ಸೊ ಇದು ಕುಡಿಯೋ ನೀರು. ಕುಡಿಯೋ ನೀರು ಹೆಂಗಂದರೆ ಆಚೆ ಮೋಟ್ರ್ ಆನ್ ಮಾಡ್ತಾರೆ, ಕರೆಂಟ್ ಬಂದಾಗ ಅಲ್ಲಿಂದ ತೊಗೊಂಬಂದು ಇಲ್ಲಿ ಫಿಲ್ ಮಾಡ್ಕೋತಾರೆ. ಡೈಲಿ ಖಾಲಿ ಮಾಡಿ ಡೈಲಿ ಫಿಲ್ ಮಾಡ್ಕೋತಾರೆ. ಇವಾಗ ಅಡುಗೆಗೆ ಇಟ್ಟಿದ್ದಾಳೆ, ಡೈಲಿ ಒಲೆ ಹಚ್ತಾಳೆ. ಒಲೆ ಹಚ್ಚೋಕ್ಕೆ ಮುಂಚೆ ನೀಟಾಗಿ ಒರೆಸ್ಬಿಟ್ಟು ಅದೇನೋ ಅರಿಶಿನ ಕುಂಕುಮ ಸಮಥಿಂಗ್ ಇಟ್ಬಿಟ್ಟು ಶುರು ಮಾಡೋದವರು. ಆ್ಯಂಡ್ ಇವಾಗ ಪಾತ್ರೆ ತೊಳೆಯಕ್ಕೆ ಹೋಗ್ಬೇಕು ಅವಳು. ಸೊ ಇಷ್ಟೇ ಕಿಚನ್ ಇರೋದು. ಆ್ಯಂಡ್ ಒಳ್ಳೆ ಸೂರ್ಯೋದಯ ಆದಾಗೆಲ್ಲ ಕರೆಕ್ಟಾಗಿ ಇಲ್ಲಿಗೆ ಬೆಳಕು ಬಂದು ಇದಾಗುತ್ತೆ ಗೈಸ್, ಅಷ್ಟು ಚೆನ್ನಾಗಿದೆ ಆಯಿತಾ. ತುಂಬ ಸಿಂಪಲಾಗಿದೆ ಕಿಚನ್, ಜಾಸ್ತಿ ಏನೂ ಇಲ್ಲ ಐಟಮ್ಸು. ಸೊ ಈ ಥರ ಇಲ್ಲೊಂದು ಗ್ಯಾಸ್ ಸ್ಟವ್ ಇದೆ, ಫೋರ್ ಒಲೆದು ಇಟ್ಕೊಂಡಿದ್ದಾಳೆ, ನಾಲ್ಕು ಇದು. ಬಟ್ ತುಂಬ ರೇರ್ ಮಾಡೋದು, ತುಂಬ ಎಮರ್ಜೆನ್ಸಿ ಇದ್ದರೆ ಇವರೆಲ್ಲ ಸ್ಕೂಲ್ ಕಾಲೇಜಿಗೆ ಹೋಗಬೇಕಲ್ಲ, ಬೇಗ ಹೋಗಬೇಕು ಅಂದಾಗ gas stove. But most of the time ಒಲೆನೇ ಬಳಸೋದವಳು. So kitchen ಬಂದು ಈ ಥರ ಇದೆ. ಸಿ ಸೊ ಇದು ಅವರ ಕಂಪ್ಲೀಟ್ ಮನೆ. ತುಂಬ ಜನ ಕೇಳಿದ್ರಿ ಹೋಮ್ ಟೂರ್ನ, ಸೊ ಹಾಗಾಗಿ ನಿಮಗೋಸ್ಕರ. ಇಲ್ಲಿ ಹೋದ್ರೆ ನೆಟ್ವರ್ಕ್ ಬರುತ್ತೆ ಗೊತ್ತಾ, ಒಂದು ಸ್ವಲ್ಪ ನೆಟ್ವರ್ಕ್ ಬರುತ್ತೆ ಮೇಲೆ ಹೋದರೆ. ಸೊ ನಾವಂತೂ ಅಲ್ಲೇ ಹೋಗಿ ಕುತ್ಕೊಂಡು ಎಷ್ಟೋ ಸಲ ವೀಡಿಯೋಸ್ ಎಲ್ಲ ನೋಡ್ಕೊಂಡು ಕುತ್ಕೊಂಡಿರ್ತೀವಿ ಸಮ್ಟೈಮ್ಸ್. ಮುಂದೆಗಡೆ ಏನು ಬೇಕೋ ಬೆಳ್ಕೋಬೋದು, ಇಲ್ಲೂ ಅಷ್ಟೇ. ಆ್ಯಂಡ್ ವಾಶ್ರೂಮ್ ಆದರೆ ಅಲ್ಲಿದೆ ನೋಡಿ, that is the washroom. ಒಳಗಡೆಯಿಂದ ನೀರು ತೊಗೊಂಡು ಅಲ್ಲಿಗೂ ಹೋಗಬೇಕಾಗುತ್ತೆ. ಆ್ಯಂಡ್ ಇದು ಕೊಟ್ಟಿಗೆ, ಬಟ್ ಇಲ್ಲಿ ಏನೂ ಮಾಡ್ತಿಲ್ಲ ಇವಾಗ ಸದ್ಯಕ್ಕೆ. ಇಲ್ಲಿ ಬೆಳ ಬೆಳಗ್ಗೆ ಬಾಗ್ಲಾಗಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಬಂದರೆ ಬಚ್ಚಲ್ ಮನೆ. ಸೊ ಬಚ್ಚಲ್ ಮನೆ ಆಲ್ರೆಡಿ ಯಾವಾಗಲೇ ಹೇಳಿದ್ನಲ್ಲ, ಸೊ ಇಷ್ಟೇ ಇರೋದು. ಅಲ್ಲಿ ನೀರು ಕಾಯಿಸ್ಕೋತಾರೆ, ಸ್ನಾನ ಮಾಡ್ಕೋತಾರೆ. ಮೋಟ್ರ್ ನೀರು ಬಂದರೆ ಡ್ರಮ್ ಒಳಗಡೆ ಫಿಲ್ ಮಾಡ್ಕೋತಾರೆ. ಅದನ್ನು ಟೂ ಡೇಸ್ಗೆ ಒಂದ್ಸಲ ವಾಶ್ ಮಾಡಿಬಿಡ್ತಾರೆ. ಸೊ ಇಲ್ಲೇ ಬಟ್ಟೆಗಳೆಲ್ಲ ಹಾಕ್ಕೊಂಡಿದ್ದಾರೆ, ಒಗಿ ಯಾವುದೇದೆಲ್ಲ ಒಗಿಬೇಕೋ ಇಲ್ಲಿಲ್ಲೇ ಹಾಕ್ಬಿಡ್ತಾರೆ ಎಲ್ಲವನ್ನು. ಸೊ ಹಂಗೆ ಮತ್ತು ಎಕ್ಸ್ಟ್ರಾ ಐಟಮ್ಸ್ಗಳು, ಶೂಗಳು, ಸ್ಲಿಪ್ಪರ್ಸ್ ಎಲ್ಲನೂ ಇಲ್ಲೇ ಬಿಟ್ಟಿರ್ತಾರೆ. ಬಟ್ ನಾಯಿ ಕಿತ್ತಾಕುತ್ತೆ ಅಂತ ಒಳಗಡೆ ಕೆಲವೊಂದು ಬಿಟ್ಕೋತಾರೆ. ಇದು ನಾ ಎಲ್ ನೈಟ್ ಮಲ್ಕೋಬೇಕಾದ್ರೆ ಇದನ್ನು ಕ್ಲೋಸ್ ಮಾಡಿ ಮಲ್ಕೋತಾರೆ. ಸ್ನಾನ ಮಾಡ್ಬೇಕಾದ್ರೆ ಅದು ಇದೆಯಲ್ಲ ಅದನ್ನು ಬಿಟ್ಟು ಸ್ನಾನಕ್ಕೆ ಹೋಗ್ತಾರೆ. ಸೊ ಹಂಗಿರೋದು ಇಲ್ಲಿ ಅಡಿಕೆಗಳಿದೆಲ್ಲ. ಸೊ ಈ ಕಡೆ ಅಂತಂದರೆ ಗಿಡಗಳು ಹಾಕೊಂಡಿದ್ದಾಳೆ, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಗಿಡಗಳಿದ್ದಾವೆ ಇಲ್ಲಿ. ಇದು ಅದಾದಮೇಲೆ ಬಾವಿ ಇದೆ, ಬಾವಿಯಿಂದ ನೀರು ಬರುತ್ತೆ. ಸೇದವ್ರು ಸೇದ್ಬೋದು, ಇಲ್ಲಾಂದರೆ ಹಾಗೂ ಕೂಡ ಮಾಡ್ಬೋದು. ನೀರಿದೆ ಗೈಸ್ ಒಳಗಡೆ, ನಿಮ್ಗೆ ಕಾಣಿಸ್ತಿದೆಯಲ್ಲ? I don't know, ಕಾಣಿಸ್ತಿದೆಯಲ್ಲ? Hi. So ಹಿಂದೆಗಡೆನೂ ತೋಟ ಇದೆ. ಇವಾಗ ಅದನ್ನೆಲ್ಲ ಕಳೆ ಕಿತ್ಕೊಂಡು ಹೋಗಿ ಕೊಟ್ಟಿದ್ದಾರೆ ಬೇರೆಯವ್ರಿಗೆ. ಅವ್ರ ಹತ್ರ ಇಷ್ಟೊಂದು ತೊಗೊಳ್ತಾರೆ, ಅದನ್ನೆಲ್ಲ ಒಬ್ಬರು ಬಂದು ಕಿತ್ಕೊಂಡು ತೊಗೊಂಡು ಹೋಗ್ತಾರೆ, ಅವ್ರಿಗೆ ಬೇಕಾದ್ರೆ ಅವ್ರು ಬಳಸ್ಕೊಳ್ತಾರೆ. ಸೊ ಹಾಗಾಗಿ ಸೊ ಟೊಮೆಟೊ ಎಲ್ಲ ಬಿಡ್ತಿದೆ ನೋಡಿ ಅಲ್ಲಿ. ಅಲ್ಲಿ ಮತ್ತು ಅಲ್ಲೂ ಒಂದು ಫ್ರಂಟೆಲ್ಲ ಡ್ರಮ್ ಇದೆಯಲ್ಲ, ಅಲ್ಲೊಂದು ಗಿಡ ಇದೆ.
ಸೊ ಈ ಕಡೆ ಒಂದು ಮನೆ. ಸೊ ಫುಲ್ಲು ಹಿಂಗೆ ಇರೋದು ಸುತ್ತಮುತ್ತ. ಇಲ್ಲೆಲ್ಲರೂ ಮನೆಯೂ ಇಷ್ಟು ಡಿಸ್ಟೆನ್ಸಲ್ಲೇ ಇರುತ್ತೆ ಗೈಸ್, ಯಾರ್ದು ತುಂಬ ಹತ್ತಿರದಲ್ಲಿಲ್ಲ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಸಿಗುತ್ತೆ ನಿಮಗೆ, ಬಟ್ ಇಲ್ಲಿ ಯಾರ್ದು ಪಕ್ಕ ಪಕ್ಕದಲ್ಲೇ ಇಲ್ಲ ಮನೆಗಳು. ನಾವು ಇರೋದು ಆ್ಯಕ್ಚುಲಿ ಊರಿಂದ ಆಚೆ ಇರೋದು. ಊರ ಒಳಗಡೆ ನಿಮ್ಗೆ ಎಲ್ಲ ಥರ ಫೆಸಿಲಿಟೀಸ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಅಟ್ಲೀಸ್ಟ್ ಜನ ಅಂತೂ ಪಕ್ಕ ಪಕ್ಕದಲ್ಲೇ ಮನೆ ಮಾಡ್ಕೊಂಡಿರ್ತಾರೆ. ಬಟ್ ಇಲ್ಲೆಲ್ಲ ನಿಮ್ಗೆ ಆ ಥರ ಸಿಗಲ್ಲ. ಜೀವನ ನಡೀತಿದೆ. ನಮ್ಮ ಅಕ್ಕ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಪರ್ ಡೇ ಇಷ್ಟು ಅಂತ ಕೊಡ್ತಾರೆ. ಬಟ್ ಅವಳಿಗೆ ಇವಾಗ ಕೆಲಸ ಇಲ್ಲ, ಹಾಗಾಗಿ ಅವಳು ಮನೇಲೇ ಇರ್ತಾಳೆ. ನಮ್ಮ ಭಾವ ಡೇ ಬಿಟ್ ಡೇ ಹೋಗ್ತಿರ್ತಾರೆ, ಸೊ ಅವ್ರಿಗೆ ಸ್ವಲ್ಪ ಜಾಸ್ತಿ ಕೊಡ್ತಾರೆ. ಸೊ ಒಂದು five hundred, six hundred, seven hundred ಆ ಥರ ಸಿಗ್ಬೋದು ಅವ್ರಿಗೆ. ಸೊ ಯಾ, ಎಂಟ್ರಿ ಬಂದು ಆ ರೂಟು ಗೈಸ್, ಅಲ್ಲಿಂದ ಎಂಟರ್ ಆಗಬೇಕು. ಬಟ್ ಇಲ್ಲಿಂದ ನಿಮ್ಗೆ ಯಾವುದೇ ಥರ ಬಸ್ಸು ಎಂಥದ್ದು ಇರಲ್ಲ. ಇಲ್ಲಿಂದ ಮಿನಿಮಮ್ ನೀವು ತ್ರೀ ಕಿಲೋಮೀಟ್ರು ಊರೊಳಗಡೆಗೆ ಹೋಗಬೇಕು. ಅಲ್ಲಿ ನಮ್ಮ ಅಜ್ಜಿ ಮನೆ ಅಂತ ಹೇಳಿ, ನಮ್ಮ ಬಾವ ಅವ್ರ ಅಮ್ಮನ ಮನೆ ಅಲ್ಲಿ, ಅಂದರೆ ನಮ್ಮ ಬಾವ ಅವ್ರ ಮನೆ ಬೇಸಿಕಲಿ. ಅಲ್ಲೇ ಅವ್ರ ಮನೆ ಮುಂದೆನೇ ಬಸ್ ಬರುತ್ತೆ. ಅದು ಇಲ್ಲಿ ಫುಲ್ ಟೈಮಿಂಗ್ಸ್ ಆಯಿತಾ, ಈ ಟೈಮ್ ಅಂದರೆ ಈ ಟೈಮ್ ಬೆಳಗ್ಗೆ ಏಳು ಮುಕ್ಕಾಲು ಎಂಟು ಗಂಟೆಗೆ ಬಸ್ ಬರುತ್ತೆ. ಅದನ್ನು ಬಿಟ್ಟು ನೆಕ್ಸ್ಟು ಬರೋದೇ ಈವ್ನಿಂಗು ಅದೇ bus, same bus, same lady conductor, same driver. ಮತ್ತು ಎರಡೂವರೆ ಕಾಲೇಜ್ ಹತ್ರ ಬಿಡ್ತಾರೆ, ಮತ್ತು ಎರಡೂವರೆ ಟು ಒನ್ ಫಿಫ್ಟೀನ್ಗೇನೋ ಬಿಡ್ತಾರೆ. ಇಲ್ಲಿ ಮೂರುವರೆಗೆ ಬಂದು ರೀಚ್ ಆಗ್ತಾರೆ. ಎಲ್ಲರೂ ಅದೇ ಬಸ್ಸಲ್ಲೇ ಬರಬೇಕು. ಬಂಕ್ ಹಾಕಿ ಇನ್ನೆಲ್ಲ ಹೋಗಿ ಬರ್ತೀರಂದ್ರೆ ಸೀನೇ ಇಲ್ಲ ಆಯಿತಾ. ಬಂಕ್ ಹಾಕ್ರೆ ನೀನು ಬೆಳಗ್ಗೆನೇ ಬಂಕ್ ಹಾಕ್ಬಿಡ್ಬೇಕು. ಕರೆಕ್ಟ್ ಆ ಬಸ್ ಬರೋ ಟೈಮ್ಗೆ ನೀನು ಎಲ್ಲ ಮುಗಿಸ್ಕೊಂಡು ರೆಡಿ ಇರಬೇಕು ಆ ಬಸ್ ಹತ್ತಕ್ಕೆ. ಅದು ಬಿಟ್ಟರೆ ಏನಾದ್ರೆ ಯಾರು ನೀನು ಕರ್ಕೊಂಬರಕ್ಕೆ ಬರೋದು ಇಲ್ಲ, because ತುಂಬ ದೂರ ಇರ್ತದೆ, ಟ್ವೆಲ್ ಟು ತರ್ಟೀನ್ ಕಿಲೋಮೀಟ್ರ್ ಇರುತ್ತೆ. ಆ್ಯಂಡ್ ರೋಡ್ ಫುಲ್ಲು ಖಾಲಿ, ಜನ ಯಾ ಯಾವ್ಯಾವ ರೂಟ್ಗೆ ಹೋಗ್ತಾರಂತ ಗೊತ್ತಿರಲ್ಲ. ಸೊ ಹಾಗಾಗಿ ಆ ಟೈಮ್ಗೆ ಬಂದ್ಬಿಡ್ಬೇಕು. ರೇವಂತ ಇಲ್ಲಿಂದ minimum two two and half kilometre ನಡ್ಕೊಂಡು ಹೋಗ್ತಾನೆ ಪಾಪ. ತುಂಬ ಕಾಡು ರೋಡು ಗೈಸ್, ತುಂಬ ಕಾಡು, ಮಡ್ ರೋಡು, ಅವ್ನು ನಡ್ಕೊಂಡು ಹೋಗ್ತಾನೆ. ಸೊ ಹಾಗಿದೆ. ಸಮ್ಟೈಮ್ಸ್ ಬಾವ ಹೋಗಿ ಬಿಟ್ಟು ಬರ್ತಾರೆ, ಸಮ್ಟೈಮ್ಸ್ ಇಲ್ಲ ಅಂದರೆ ಅವನೇ ನಡ್ಕೊಂಡು ಹೋಗ್ತಾನೆ. ಡೇ ಅವನು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಬಿಫೋರೇ ಬಿಡ್ತಾನೆ ಬಸ್ ಬರೋಕ್ಕೆ ಮುಂಚೆ. ಸೊ ಹೋಗಿ ಅವನು ಕರೆಕ್ಟ್ ಟೈಮ್ಗೆ ಬಸ್ನ ಪಾ ಏನು ಕ್ಯಾಚ್ ಮಾಡ್ಕೊಂಡು ಹೊರಡ್ತಾರೆ. ಸೊ that's a situation ಅಲ್ಲಿ.
ಹೌದೇನೆ?
ಇಲ್ಲ ಇಲ್ಲ,
ಅಯ್ಯ ಬಿಡ್ಬೇಡ,
ಅದೇ
ಇದನ್ನೇ ಒಂಥರ ಮಾಡ್ಕೊಂಡು ಇದು ಮಾಡ್ಕೊಬಿಟ್ಟು ಏನ್ ಮಕ ನೋಡಿ ಎಷ್ಟನೇ.
ಹಾಕದೇ ಇನ್ನ ತಲೆ ಸುತ್ತ ತಿಳಿಸಿ ಅವಳಿಗೆ. ನಮ್ಮಲ್ಲಿ ಬ್ರೇಕ್ಫಾಸ್ಟ್ ಇವತ್ತು ಸ್ವಲ್ಪ ಉಪ್ಪಿಟ್ಟು, ಚಟ್ನಿ, ಹಾಗೆ ಕಡುಬು. ಇನ್ನೂ ಟೇಸ್ಟ್ ಮಾಡಿಲ್ಲ, ನಮ್ಮ ಅಕ್ಕ ಮಾಡಿದ್ದು. ಅವರೆಲ್ಲ ಸ್ವಲ್ಪ ಲೈಟಾಗಿ ತಿನ್ಕೊಂಡಿದ್ದಾರೆ ಉಪ್ಪಿಟ್ಟು. ನಾನಿವಾಗ ಎರಡು ಸೇರಿಸಿ ತಿಂದು ಖಾಲಿ ಮಾಡ್ತೀನಿ. ಎರಡು ಒಬ್ಬಟ್ಟು ಹಾಕೊಂಡ್ರೆ, ಸಾರಿ ಒಬ್ಬಟ್ಟು ಅಂತೀನಿ, ಕಡುಬು ಹಾಕೊಂಡ್ರೆ ನಾನು ತಿನ್ನಲ್ಲ ಅಂದ್ಬಿಟ್ಟು ಒಂದನ್ನೇ ಹಾಕ್ಕೊಂಡಿದ್ದೀನಿ ಸದ್ಯಕ್ಕೆ. ಆಮೇಲೆ ಬೇಕಿದ್ರೆ ಮತ್ತೆ ಹಾಕ್ಕೊಂಡು ತಿಂತೀನಿ. So this is the breakfast ಇವತ್ತಿಗೆ. ಆ
ಅವತ್ತು ಅಮ್ಮ ಕಾಯ್ತದ ಒಂದ್ ತುಲ್ದ ಕಾರ್ತಿಕ ಅಂತ.
ಗೈಸ್, ನಮ್ಮ ಅಕ್ಕ ಬಟ್ಟೆ ಒಗ್ಯಕ್ಕೆ ನಾನು ಒಗಿತೀನಿ ಅಂತ ಹೇಳ್ದೆ, ಪಟ್ ಅಂತ ಒಗ್ದಾಕ್ಬಿಟ್ಟಿದ್ದಾಳೆ ಆಲ್ರೆಡಿ. ಈ ನಾಯಿ ಸ್ವಲ್ಪ ಡೇಂಜರ್ ಇದೆ ಆಯಿತಾ, ಕಚ್ಚಿಬಿಡುತ್ತೆ ಬಟ್ಟೆಗಳು, ಅದಕ್ಕೆ ಎಲ್ಲ ಹಾಕ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ.
ಅಯ್ಯಕ್ಕ ಇದಾಗಿತ್ತು ಬರೋದಿಲ್ಲ ತೂಕಗೈತೆ ಒಂದೇ ಹೋಗಿಲ್ಲಪ್ಪ.
ಬರಕಲ್ಲ ಅಂದ್ರೆ ಒಂದು ಕಾಯಿ ತುಂಬ್ಕೊಂಡಿಲ್ಲ ಏನು?
We I think daily ನಮ್ಮ ಅಕ್ಕ ಬಟ್ಟೆ ಒಗ್ದಾಕ್ಬಿಡ್ತಾಳೆ ಅನ್ಸುತ್ತೆ ಗೈಸ್, ಅಥವಾ ಟೂ ಡೇಸ್ಗೆ ಒಂದ್ಸಲಾರು ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕ್ಬಿಡ್ತಾಳೆ. ನಮ್ಮ ಥರ ಎಲ್ಲ ವಾರಗಟ್ಟಲೆ ಬಟ್ಟೆ ಇಟ್ಕೊಳ್ಳಲ್ಲ ಅವಳು.
ಹುಡ್ಗ ಹಿಂಗೆ ಆಡ್ತೀಯ?
ಸುಮ್ಮನೆ ಟಾಪಿಕ್ ಮಾತಾಡ್ಬಿಡಿ.
ಯಾವುದು?
ಇವಾಗ ಹೇಳಿದ್ರಲ್ಲ ಅದು.
ಯಾಕೆ ಹುಡ್ಗ ಹಿಂಗೆ ಮಾತಾಡ್ತೀಯ?
ಅದು ಓಕೆ.
ಹಣೆ ಎಣ್ಣೆ.
ಒಂದೇ ಕಡೆಗೆ ಹಾಕ್ಬೇಡಿ, ಎಲ್ಲ ಕಡೆಗೆ ತೆಗ್ದು ತೆಗ್ದು ಹಾಕು. ತಲೆ ತೊಳ್ಕೊಳಕ್ಕೆ ಕಷ್ಟ ಆಯ್ತದೆ ನನಗೆ.
ತಗೊಳ್ಳ, ಹಿಡ್ಕೊತೀನಿ.
ಇಲ್ಲ, ಆಯಿತು ಆಯಿತು ಅಷ್ಟೇ.
ಹಾಂ, ತಗೊಳ್ಳ ಕಳು.
ನೂರೈವತ್ತು ರೂಪಾಯಿ. ಆ ದೋಣಿ ಬಂಗಡೆ ಒಳ್ಳೆ ರುಚಿ ಬಂಗಡೆ ಅದು ಅಣ್ಣ. ಅದು ದೋಣಿ ಬಂಗಡೆ ಟೇಸ್ಟ್ ಬಿಡಿದ್ರು, ಒಳ್ಳೆ ಬಂಗಡೆ ಅದು.
ಎರಡು ಬಂಗಡೆ ತಾಳೆ.
ಬಂಗಡೆ ಹೋಗಿ ಚೆನ್ನಾಗಿದೆ ಅಣ್ಣ, ಒಳ್ಳೆ ಬಂಗಡೆ ಇದೆ.
ಸೊ ಗೈಸ್, ಟೈಮ್ ಬಂದು ಫೋರ್ ತರ್ಟಿ ಆಗಿದೆ. ನಾನು ಆಚೆ ಎಲ್ಲ ಹೋಗಿ ಬಂದು ಊಟ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ಇವತ್ತು ಥರ್ಸ್ಡೇ ಹೇರ್ ವಾಶ್ ಎಲ್ಲ ಮಾಡಿದ್ದಾಯಿತು. ಆ್ಯಂಡ್ then fish fry ಮಾಡಬೇಕಾಗಿತ್ತು ಬಾಂಗ್ಡದು. ಅದು ಮಾಡಿದೆ, ಏನೇನೋ ವಿಚಿತ್ರವಾಗಿ ಬಂತು. ಸೊ ಇವಾಗ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಹೋಗಬೇಕು. ಒಂದು ಮನೇಲಿ ಕೇಳ್ಕೊಂಬಂದಿದ್ವಿ, ವೈಫೈ ಇದೆ ಅಂತ ಹೇಳಿದ್ರು. ಸೊ ಬಂದು ಅಪ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಸೊ ಇವಾಗ ಅಲ್ಲಿಗೆ ಹೊರಡಬೇಕು. ನಮ್ಮ ಭಾವ ಅಕ್ಕ ಅವ್ರ ಮಗಳನ್ನ ಕರ್ಕೊಂಬರಕ್ಕೆ ಹೋಗ್ತಾರೆ ಹಾಸ್ಟೆಲಿಂದ. ಸೊ ನಾನು ಅಷ್ಟರಲ್ಲಿ ನಾನು ಅಲ್ಲಿ ಬಿಟ್ಟು ಹೋಗ್ಬೋದು ಅನ್ಸುತ್ತೆ ಅವರು. ಸೊ ಅಲ್ಲಿ ನಾನು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡ್ಕೋತೀನಿ. ಅಷ್ಟರಲ್ಲಿ ನೋಡಬೇಕು ಹೆಂಗೋ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹೋಪ್ ನಿಮ್ಗೆ ಆ ವಿಡಿಯೋ ಬಂದು ತಲುಪಿರುತ್ತೆ ಅಂತ ಅನ್ಕೋತೀನಿ ಫಸ್ಟ್ ನಮ್ಮ ಅಕ್ಕ ಮನೇಲಿ. So yeah, that's the update. So ಹಾಗೆ ಸುಮ್ಮನೆ ವಾಕ್ ಮಾಡ್ಕೊತ ಸ್ವಲ್ಪ ವಾಯ್ಸ್ ಓವರ್ ಕೊಡಬೇಕಾಗಿತ್ತು, ಅದಕ್ಕೆ ಆಚೆ ಬಂದೆ. ಸೊ ಇವಾಗ ವಾಯ್ಸ್ ಓವರ್ ಕೊಟ್ಬಿಟ್ಟು ಮತ್ತೆ ನಾನು ಹೊರಡಬೇಕು. ನೋಡಬೇಕು ನಮ್ಮ ಬಾಬಾ ಏನಂತಾರೆ ಅಂತ ಅಂತ. See, this is my curls. So that's the update guys. Video upload ಮಾಡೋಣ ಅಂತ ಒಬ್ರು ಮನೆಗೆ ಬಂದಿದ್ದೆ ಆಯಿತಾ. ಸೊ ಅವ್ರ ಮನೆ ಹಿಂಗಿದೆ, ಸೊ ಬ್ಯೂಟಿಫುಲ್, ತುಂಬ ದೊಡ್ಡ ಮನೆ ಆ್ಯಕ್ಚುಲಿ. ಸೊ ಈ ಥರ ಕಾಣಿಸ್ತದೆ. ಸೊ ಅಪ್ಲೋಡ್ ಮಾಡ್ತಾ ಇದ್ದೀನಿ ಇನ್ನೂ ಕುತ್ಕೊಂಡು, ಕತ್ಲಾಗ್ತಿದೆ ಆಲ್ರೆಡಿ. ಸೊ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ.
ಸೊ ಅಲ್ಲೂ ಕೂಡ ಹತ್ಕೊಂಡು ಹೋಗ್ಬೋದು. ಫುಲ್ ಅವ್ರದ್ದೇ ಇತ್ತು, ಫುಲ್ ಮನೆ ಎಲ್ಲ ಅವ್ರದ್ದೇ ಅಂತೆ. ಸೊ thanks to them, ನಂಗೆ ವೈಫೈ ಯೂಸ್ ಮಾಡೋಕೆ ಕೊಟ್ರಲ್ಲ ಅಂದ್ಬಿಟ್ಟು I'm so happy. Thanks to my ಬಾವ, ಪಾಪ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿಸ್ಕೊಟ್ರು. ಇಲ್ಲಿ ಕುತ್ಕೋ ಅಲ್ಲಿ ಕುತ್ಕೋ ನೆಟ್ವರ್ಕ್ ಬರುತ್ತೆ ಅಂತ ಹೇಳ್ತಿದ್ರು. ಸೊ ಸೋ ಗ್ರೇಟ್ಫುಲ್ ಅವ್ರಿಗೆ. ಸೊ ಯಾ, ನಾನು ಮೊನ್ನೆ ಗ್ರ್ಯಾಟಿಟ್ಯೂಡ್ ಬುಕ್ಕಲ್ಲಿ ಬರ್ದಿದ್ದೆ ಆಯಿತಾ, ನನಗೆ ವೈಫೈ ಸಿಕ್ತು ಅಂತ ಹೇಳ್ಬಿಟ್ಟು. So I finally got it.
ಅಂತಾಳ ಅವಳು. ಇದೆ ಅಂತ ಸರ್ವ ಸ್ಲೋ ಅಂದ್ರೆ ಸ್ಲೋ ಕಣ ಮಗ. ಕರೆಂಟ್ ಹೋಯ್ತಲ್ಲ ಮಗ.
ಹ್ಞೂ
ಗೊತ್ತೈತೆ. ಏ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಜನ ಇದ್ರು. ನಾವು ಹೋದ್ಮೇಲೆ ಬಂದಳು. ಹ್ಮ್, ಸಣ್ಣಜ.
ನಿಮ್ಮ ಅಕ್ಕನ ಪ್ರಾಬ್ಲಮ್.
ಹಾಂ, ಎಲ್ಲದಕ್ಕೂ ನಮ್ಮ ಅಕ್ಕ ನಮ್ಮ ಅಕ್ಕ ಅಂತ ರೇಗಿಸ್ತಾರೆ ಗೈಸ್ ನಮ್ಮ ಬಾವ. ಪಾಪ ಶ್ರಮಜೀವಿ ಅವಳು.
ಏ, ಇದನ್ನ ಅವ್ವ ನಿಮ್ಮ ತಂದಿದ್ದು
ಆಶಾ ಬಂದಿದ್ದಾಳೆ ಗೈಸ್ ಹಾಸ್ಟೆಲಿಂದ. ಆಶಾ ಸೇ ಹಾಯ್.
ಆಶಾ, ಒಂದು ನಿಮಿಷ.
ಸೊ ಇವಾಗ ಊಟಕ್ಕೆ we are ಪ್ರಿಪೇರಿಂಗ್.
ನಾನು ತಿಂದಿರಲ್ಲ.
ಹಳ್ಳಿ ಪವರ್ ನೋಡ್ತಾ ಇದ್ದಾರೆ.
ಬೇಡ ಕಣ್ರೆ, ಯಾಕೆ ತಿನ್ನಲ್ಲ ತಗೊಳ್ಳಿ. ಇದು ತಿಂದ ಮುದ್ದೆ ಮಾಡ್ತಾರೆ.
bangudefish fry ನಾನೇ ಮಾಡಿದ್ದು, ಅಂದ್ರೆ ಏನ್ಸ್ಗಂತೂ ಮಾಡಿದ್ದೀನಿ.
ಬಾಂಗುಡ ಅಲ್ಲ, ಬಾಂಗುಡೆ ಮೀನು.
ಹಾಕೋ, ನಾನು ಹಾಕೊಂಡೆ, ಕೊಡು ಹಾಕ್ತೀನಿ.
ಕೈ
ಸ್ವಲ್ಪ ಆರಿಸ್ಬಿಟ್ರೆ
ಬಾವ ನಿಮಗೆ ಬಾಂಗಡ ತಿನ್ನಲ್ಲಲ್ಲ?
ಬೇಡ, ಅವನು.
ಬ್ಯಾಡ್ದಿಂದ ಆಯ್ತಾ?
ಮಧ್ಯಾಹ್ನ ಒಂದು ಆಕ್ಷನ್ ತೋರ್ಸಿದ್ರು ಆಯ್ತಾ? ಆಶಾ ನೀನ್ ತಿಂತೀಯಲ್ಲ?
ಬೆಳ್ಳಾಡ್ಸ್ಬೋದಾ? ನಿನ್ ಬೆಳ್ಳಾಡ್ಸತ್ತಲ್ಲ, ನನ್ನ ಬೆಳ್ಳಲ್ಲ.
ನೀನು ಬಾರೆ, ಹಾಕೊಂಡು ಕುತ್ಕೊಂಬೋಣ ಬಾ ಎಲ್ಲ ಒಟ್ಟಿಗೆ.
ಆಮೇಲೆ ಟೈಟಾಗಿ ಲೂಸೇ ಕಟ್ಕೊಂಡು.
ಏನ್ ನಮಗ ಅನ್ನ ಅನ್ನ
ಆ ಫ್ರೈ ಇದೇ ಇಲ್ಲ ನೋಡು, ಎಲ್ಲ ಉದುರೋಗೈತಿ.
ಹ್ಮ್, ಅದನ್ನೇ ಹೇಳಿದ್ದು.
ಇದು ಎಂತ ಮಾಡ್ತಾರೆ ಗೊತ್ತಾ? ಅವ ಇದು ಅಕ್ಕಿ ಹಿಟ್ಟು ಮುಂದೆ ಕೇಳ, ಹನ್ನೆರಡು ಕೆಜಿ ಅಕ್ಕಿ ಹಿಟ್ಟು.
ಇಲ್ಲೇ ಇಲ್ಲೇ ಇರಲಿ, ಇಲ್ಲೇ ಇರಲಿ.
ಸಾರು ಹಾಕ್ತೀನಿ ತಡಿ.
ಚೆನ್ನಾಗೈತೆ ಕಣೆ,
ತಡಿ, ಕೊಡ್ತೀನಿ ಕೊಡು.
ಚೆನ್ನಾಗಿ ಮಾಡಿದ್ದೆ.
ಮಂಜಿ ಸ್ಪೆಷಲ್ ಅಂತ.